ಹ್ಞೂ ಹ್ಞೂ ಸರ್ ನಮಸ್ತೆ.
ನಾವು ವಿಡಿಯೋ ಹಾಕ್ಕೊಡ್ತೀವಿ, ನೀವು ಒಂದು ಸ್ವಲ್ಪ ಮಾರ್ಕೆಟಿಂಗ್ ಮಾಡಿ.
ಐದು ಎಕರೆ ಆರು ಕುಂಟೆ, ಫುಲ್ ತೆಂಗಿನ ತೋಟ.
ಬೇಕಾದ್ರೆ ನಾವು ಮಾಡ್ತೀವಿ ಆ ಕಡೆ. ಹಾಂ,
ತೆಂಗಿನ ತೋಟದ ಮಧ್ಯದಲ್ಲಿ ಟೊಮೊಟೊ, ಸೌತೆ ನೆಟ್ಟಿದ್ದಾರೆ. ನಾಲ್ಕು ಬೋರು.
ಒಳ್ಳೆ ಇದು ಒಳ್ಳೆ ಇದು ಮಾಡ್ಕೊಂಡು
ಚೆನ್ನಾಗಿಲ್ವ ಸರ್ ಜಾಗ?
ಇದು ಮನೆ ಒಂದು.
ಫ್ಯಾಮಿಲಿ ಬಂದುಬಿಟ್ರೆ ಆ ಕಡೆ ಗರ್ಲ್ಫ್ರೆಂಡ್ ಕರ್ಕೊಂಡ್ಬಿಟ್ರೆ ಮನೆ ಮಾಡ್ಕೊಂಡು ಒಂದು ವಾರ ಹೋಗಂಗಿಲ್ಲ ಈ ಕಡೆಯಿಂದ.
ತುಂಬ ಚೆನ್ನಾಗಿದೆ.
ಎಲ್ಲ ತೆಂಗಿನ ಮರಗಳೆಲ್ಲ ಫಲ ಬರ್ತಾಯಿವೆ, ಫಲ ಬಿಡ್ತಾಯಿದೆ.
ಮೇಂಟೆನೆನ್ಸ್ ಇಲ್ಲ, ಮೇಂಟೈನ್ ಮಾಡಲ್ಲ, ತೋಟಗಳು ಮಾಡ್ತಾರೆ.
ಜಾಗ ಫೈನ್ ಜಾಗ, ಜಾಗ ಸೂಪರ್ ಆಗೈತೆ. ಮಳವಳ್ಳಿಯಿಂದ ಹನ್ನೆರಡು ಕಿಲೋಮೀಟ್ರು, ಬೆಂಗಳೂರಿಂದ ನೂರ ಹತ್ತು ಕಿಲೋಮೀಟ್ರು. ಐದು ಎಕರೆ ಆರು ಕುಂಟೆ, ಫುಲ್ ತೆಂಗಿನ ತೋಟ. ಮಧ್ಯದಲ್ಲಿ ತರಕಾರಿ ಬೆಳೆದಿದ್ದಾರೆ, ಸೌತೆ, ಟೊಮೊಟೊ ಎಲ್ಲ. ಒಂದು ಮನೆ, ಅದು ಕಾಣ್ತಿರೋದು ಮನೆ. ಜಾಗ ಸೂಪರ್ ಆಗೈತೆ, ಒಳ್ಳೆ ಲೊಕೇಶನ್ ಐತೆ. ಇನ್ನೊಂದು ವರ್ಷದಲ್ಲಿ ಎಲ್ಲ ಫಲ ಬಿಟ್ಬಿಡುತ್ತೆ ಜಾ ಮರಗಳೆಲ್ಲ. ಇನ್ನೊಂದು ವರ್ಷದಲ್ಲಿ ತೆಂಗಿನ ಮರಗಳೆಲ್ಲ ಫಲ ಬಿಡುತ್ತೆ.
ಸೌತೆಗೆ ಎಷ್ಟೊಂದು ಮುಳ್ಳು ಇರ್ತವೆ.